ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ದೆಹಲಿಯಲ್ಲಿ congress ಸಂಧಾನ ಸಭೆ ಮತ್ತೆ ವಿಫಲ ಆಯ್ತಾ? ಮುಂದುವರೆದಿದೆಯಾ ಡಿಕೆಶಿ ಸಿದ್ದು ಮುಸುಕಿನ ಗುದ್ದಾಟ ಅನ್ನುವಂಥ ಪ್ರಶ್ನೆ ಇದೆ. ಸಾಮೂಹಿಕ ನಾಯಕತ್ವ ಅಂತ ಒತ್ತಿ ಹೇಳಿದ್ಯಾಕೆ Dk Shivakumar ಅನ್ನುವಂಥ ಪ್ರಶ್ನೆ ಇರುವಂತದ್ದು. ಫಸ್ಟಿಂದನೂ ಕೂಡ ಅಷ್ಟೇ Congress ನಲ್ಲಿ ನಡ್ಕೊಂಬಂದಿರುವಂಥದ್ದು. ಸಾಮೂಹಿಕ ನಾಯಕತ್ವ ಅಂತಾನೆ ಹೇಳ್ತಾರೆ ಯಾವಾಗಲೂ ಕೂಡ. ಅದ್ ಯಾರೇ ಹಿಂದಿನವರು ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಸಾಮೂಹಿಕ ನಾಯಕತ್ವ ಅಂತಾನೆ congress ಪಕ್ಷದಲ್ಲಿ ಹೋಗೋದು. ಸಾಮೂಹಿಕ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ kpcc ಅಧ್ಯಕ್ಷರು. ಮುಂಚೆನೂ ಹೇಳಿದ್ರು, ಈಗಲೇ ಫಸ್ಟ್ ಟೈಮ್ ಅಲ್ಲ. Rahul Gandhi ಇದನ್ನ ತೀರ್ಮಾನಿಸಿದ್ದಾರೆ. ಬೆಂಗಳೂರಿನಲ್ಲಿ kpcc ಅಧ್ಯಕ್ಷ DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನಗೆ ಪಕ್ಷ ಮುಖ್ಯ, ಪಕ್ಷದ ನಂತರವೇ ಎಲ್ಲ. ಮಂತ್ರಿಗಿರಿ ಸಿಗದಿದ್ದಾಗಲೇ ನಾನು ಉಸಿರೆತ್ತಿಲ್ಲ, ಹೇಗೆ ಯಾಕೆ ಮಾತಾಡ್ಲಿ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿದ್ದರಾಮೋತ್ಸವ ಮಾಡ್ತಾ ಇರುವಂತದ್ದು ಅಭಿಮಾನಿಗಳು, ಪಕ್ಷದಿಂದ ಮಾಡ್ತಾ ಇಲ್ಲ, ನನ್ನನ್ನೂ ಕೂಡ ಕರೆದಿದ್ದಾರೆ, ಹೋಗ್ತೇನೆ. ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಂತ DKಶಿ ಹೇಳಿದ್ದಾರೆ. ಇಲ್ಲಿ ಅಸಮಾಧಾನ ಅನ್ನೋದಕ್ಕಿನ್ನ DK Shivakumar ಅವರ ಸ್ಟ್ಯಾಂಡು ಕೂಡ ಅನ್ನೋದಕ್ಕಿನ್ನ ಪಕ್ಷದ ಸ್ಟ್ಯಾಂಡೇ ಇದು, ಸಾಮೂಹಿಕ ನಾಯಕತ್ವ ಅನ್ನುವಂಥದ್ದು. ಇನ್ನು ಏನ್ ಮಾತನಾಡಿದ್ದಾರೆ DK Shivakumar ಅವರು ನೋಡ್ಕೊಂಬರೋಣ.
Rahul Gandhi ಮತ್ತು congress ಪಕ್ಷ, ಇಡೀ ಪಕ್ಷ ಒಂದು ತೀರ್ಮಾನ ನಾವೇನು ಮಾಡಿದ್ದೀವಿ ಅಂದರೆ, ಚಿಂತನ ಮಂಥನ ಶಿಬಿರದಲ್ಲೂ ಮಾಡಿದ್ದೇವೆ, Rahul Gandhi ಅವರು ಹೇಳಿದ್ದಾರೆ. ಇದು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷದ ಚುನಾವಣೆಯನ್ನು ನಾವು ಎದುರಿಸ್ತೇವೆ. ಅವ್ರ ಟ್ವೀಟು, BJP ಅವ್ರ ಟ್ವೀಟು, ಇನ್ನೊಂದು ಪಾರ್ಟಿ ಟ್ವೀಟು ಲೆಕ್ಕಕ್ಕಿಲ್ಲ. ನಮ್ಮ ಪಕ್ಷದ ನಾಯಕರು ಕೆಲವರು ಆಚರಣೆ, ನನಗೆ ನನ್ನ ಬರ್ತಡೇ ಆಚರಣೆ ಮಾಡ್ಕೋಬೇಕಾಯ್ತು. ನನ್ನ ಬರ್ತಡೇಗಳನ್ನ ಹೋಗಿ ಕೇದಾರ್ ಶ್ರೀಗಳ ಅಲ್ಲಿ ಕೇದಾರ್ನಾಥ ಪಾದಕ್ಕೆ ಅಲ್ಲಿ ಹೋಗಿ ನಾನು ನಮಸ್ಕಾರ, ನಾನು ನನ್ನ ಹೆಂಡತಿ ಇಬ್ಬರು ನಮಸ್ಕಾರ ಮಾಡ್ಬಿಟ್ಟು ನನ್ನ ಬರ್ತಡೇ ಅಲ್ಲಿ ಆಚರಣೆ ಮಾಡಿಕೊಂಡೆ. ಇವ್ರಿಗೆ ಕಾರ್ಯಕರ್ತರು ಇಲ್ಲ, ನಿಮ್ದಿಲ್ಲ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರು ವಿವಿಧ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗೋದು? ಈಗ ನಾವು ಭಾರತದ ಬರ್ತಡೇನ 75ನೇ ತಾರೀಕು ಆಚರಣೆ ಮಾಡ್ತಾ ಇದ್ವಿ. ಭಾರತ ಹುಟ್ಟುಹಬ್ಬ ನಾವು ಪಕ್ಷ ತೀರ್ಮಾನ ಮಾಡಿದ್ದೆ. ನಮಗೆ ದೆಹಲಿ ಇದರಲ್ಲಿ ರಾಜಸ್ಥಾನದಲ್ಲೇ ನಮಗೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಅಂದರೆ, ನೀವು 75ನೇ ವರ್ಷದ ಸ್ವಾತಂತ್ರ್ಯವನ್ನು ಬರ್ತಡೇಯನ್ನು ನೀವೆಲ್ಲ ರಾಜ್ಯ ಮಟ್ಟದಿಂದ ಡಿಸ್ಟ್ರಿಕ್ಟ್ ಮಟ್ಟದಿಂದ ಮಾಡಬೇಕು ಅಂತ. ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇರ್ತದೆ. ಅಲ್ಲೊಂದು ಸಮಿತಿ ಮಾಡ್ಕೊಂಡಿದ್ದಾರೆ. ನನಗೆ Siddaramaiah ನವರೇ ಹೇಳಿದ್ದಾರೆ, 77ನೇ ತಾರೀಕು, 75ನೇ ತಾರೀಕು, 3ನೇ ತಾರೀಕು ಮಾಡ್ತಾ ಇದೀವಿ ಕಣಯ್ಯ, ನೀನು ಇರಬೇಕು ಅಂತ ಹೇಳ್ತಾರೆ. ನಾನು ಇರ್ತೀನಿ. ಅವ್ರ ಲೀಡರ್ಶಿಪ್ಪಲ್ಲೇ ಎಲೆಕ್ಷನ್ ಆಗಬೇಕು ಅಂತ ನಾವೆಲ್ಲ ಹೋರಾಟ ಮಾಡಿದವರು. ಅವ್ರ ನಾಯಕತ್ವದಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷನ ಕೆಲಸ ಮಾಡಿರೋ ನಾನು. ಅವ್ರು ಸೋತ ಮೇಲೂ ಕೂಡ ನಾವು ಇದನ್ನ CLP leader ಆಗಿ ಅವ್ರು ಆಯ್ಕೆ ಮಾಡಬೇಕು ಅಂತೇಳಿ ನಾನು ಪರಮೇಶ್ವರ್ ಅವರು ತೀರ್ಮಾನ ಮಾಡಿ, ಅವರು ಅಸೆಂಬ್ಲಿಲಿ ಒಂದು ಸೀಟಲ್ಲಿ ಸೋತಿದ್ರು ಕೂಡ ನಾನು ಪರಮೇಶ್ವರ್ ಅವರು ಇಬ್ಬರು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಶಾಸಕಾಂಗ ಪಕ್ಷದ ನಾಯಕರು ಮಾಡಿದರು. ಇದು ನಮ್ಮ ಪಕ್ಷದಲ್ಲಿ ನನಗೆ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಇದ್ರೆ ಮಾತ್ರ ನಾವು, ಪಕ್ಷ ಇಲ್ಲ ಅಂದ್ರೆ ನಾವು ಯಾರೂ ಇಲ್ಲ. ಇದನ್ನು ನಾನು ಮೊದಲಿಂದನೂ ಕೂಡ ನಾನು ಪ್ರತಿಪಾದನೆ ಮಾಡಿದ್ದೇನೆ. ವ್ಯಕ್ತಿ ಪೂಜೆಗೆ ನಾನು ಗೌರವ ಕೊಡೋದಿಲ್ಲ, ಪಕ್ಷದ ಪೂಜೆಗೆ ಗೌರವ ಕೊಡೋದಿಲ್ಲ. ಎಲ್ಲ ಕಾರ್ಯಕರ್ತರಿಗೂ ಕೂಡ ನನಗೆ ಪಕ್ಷ ಇಂಪಾರ್ಟೆಂಟೇ ಹೊರತು ವ್ಯಕ್ತಿಗಳು ಇಂಪಾರ್ಟೆಂಟ್ ಅಲ್ಲ.
ಇದನ್ನ ಭಿನ್ನಮತ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದು ಪಕ್ಷದ ಸ್ಟ್ಯಾಂಡ್. kpcc ಅಧ್ಯಕ್ಷರು ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದುವರೆಗೂ congress ನಡ್ಕೊಂಬಂದಿರುವಂತದ್ದನ್ನ ಗಮನಿಸ್ತಾ ಇದ್ರೆ kpcc ಅಧ್ಯಕ್ಷರು ಯಾರಾಗಿರ್ತಾರೆ ಅವ್ರು ಮುಖ್ಯಮಂತ್ರಿಗಳಾಗ್ತಾ ಇದ್ರು. ಪರಮೇಶ್ವರ್ ಆಗಿದ್ದಂತ ಸಂದರ್ಭದಲ್ಲಿ ಅವ್ರ ಸೋಲನ್ನ ಕಂಡಂತ ಹಿನ್ನೆಲೆಯಲ್ಲಿ ಆ ಚಾನ್ಸ್ ಇಲ್ಲಿ ಬೇರೆಯವ್ರಿಗೆ ಹೋಯ್ತು ಅನ್ನುವಂಥ ವಿಶ್ಲೇಷಣೆ ಕೂಡ ಇದೆ 2013ರಲ್ಲಿ ಆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು congress ನಲ್ಲಿ ಯಾವತ್ತೂ ಕೂಡ ಗುಂಪುಗಾರಿಕೆ ಇಲ್ಲ. ಒಬ್ಬ ವ್ಯಕ್ತಿ 75 ವರ್ಷ ಪೂರೈಸುವಂಥದ್ದು ಸುಲಭ ಅಲ್ಲ. Siddaramaiah ಅಭಿಮಾನಿಗಳು ಅವರ ಹೆಸರಿನಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಿದ್ದಾರೆ, ಅದು ತಪ್ಪಲ್ಲ ಅಂತ ಮಾಜಿ DCM Parameshwar ಅವರು ಹೇಳಿರುವಂತದ್ದು. ಇನ್ನು ಸಿಎಂ ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಮಾತನಾಡಿದ್ದು, ಮೊದಲು ಪಕ್ಷ ಅಧಿಕಾರಕ್ಕೆ ಬರಬೇಕು, ನಂತರ CLP ಕರೆದು ಹೈಕಮಾಂಡ್ ನಾಯಕರು ನಿರ್ಧಾರವನ್ನ ಮಾಡ್ತಾರೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಸಾಮೂಹಿಕ ನಾಯಕತ್ವ ಅಂತ ಹೇಳಿದ್ದಾರೆ. ರಾಮನಗರದ ಜಯಪುರ ಗ್ರಾಮದಲ್ಲಿ ಮಾಜಿ DCM doctor G Parameshwar ಅವರು ಮಾತನಾಡಿರೋದು.
congress ನಲ್ಲಿ ಗುಂಪುಗಾರಿಕೆ ಜಾಸ್ತಿ ಆಗಿದೆ ಹಂಗಾರೆ.
ಯಾರು ಹೇಳಿದ್ರಿ? ನಮ್ಮಲ್ಲಿ ಯಾವತ್ತೂ ಗುಂಪುಗಾರಿಕೆ ಇಲ್ಲ.
ಅಂದ್ರೆ ಈಗ ಸಿದ್ದರಾಮೋತ್ಸವ ನಡೀತಾ ಇದೆಯಲ್ಲ, ಆಗಸ್ಟ್ 3ನೇ ತಾರೀಕು, ಪ್ರತ್ಯೇಕವಾಗಿ ಒಬ್ಬರನ್ನ ಬಿಂಬಿಸುವಂತ ಕಾರ್ಯಕ್ರಮ ಅಂತ.
ಅದು ನೋಡಿ, ಅವರಿಗೆ 75 ವರ್ಷಗಳು ಆಗೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ಅವರು 75 ವರ್ಷಕ್ಕೆ ತಲುಪ್ತಿದ್ದಾರೆ. ಹಾಗಾಗಿ ಒಂದು ಆಚರಣೆ ಮಾಡಬೇಕು ಅಂತ ಅವ್ರಿಗೆ ಕೇಳಿದ್ದಲ್ಲ, ಅವರ ಅಭಿಮಾನಿಗಳು, ಅವರ ಬದ್ಧತೆಗಳನ್ನು ಬಹಳ ದಿವಸದಿಂದ ನೋಡಿರ್ತಕ್ಕಂಥವ್ರು, ಅವ್ರೆಲ್ಲರಿಗೂ ಒಂದು ಆ ಭಾವನೆ ಬಂದಿದೆ. ಹಾಗಾಗಿ ಅದನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ಯಾವ್ದು ತಪ್ಪು ಅಂತ ನಾನು
ಅಲ್ಲ ಸರ್, ಈ ಒಂದು
KC
ಹೇಳೋದಿಲ್ಲ.
ಆಚರಣೆ ಮೂಲಕ Siddaramaiah ಅವರ ಮುಂದಿನ ಮುಖ್ಯಮಂತ್ರಿ ಅಂತ ಮತ್ತೆ ಘೋಷಣೆ ಮಾಡೋಕೆ
ವೇಣುಗೋಪಾಲ್ ಅವರು
ನೋಡಿ, ಮುಖ್ಯಮಂತ್ರಿ ಒಂದು ಮೊದಲು ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು, ಎರಡು ಅದು ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ.
ಮುಂದಾಗ್ತಾರೆ.
ಶಾಸಕರೆಲ್ಲರೂ CLP ಕರೀತಾರೆ. ಆ ಸಂದರ್ಭದಲ್ಲಿ ಯಾರನ್ನ ಆ ಶಾಸಕರೆಲ್ಲ ಸೇರಿ ಆಯ್ಕೆ ಮಾಡ್ತಾರೆ, ಅದು ನಮ್ಮ ಹೈಕಮಾಂಡ್ನವರು ಡಿಕ್ಲೇರ್ ಮಾಡ್ತಾರೆ ಆ ಸಂದರ್ಭದಲ್ಲಿ. ಅದು ಅಪ್ರಸ್ತುತ. ಈಗ ನಮಗೆ
ಅಂದ್ರೆ KC ವೇಣುಗೋಪಾಲ್ ಅವರು ಸರ್ ನೇರವಾಗಿ DK Shivakumar ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ, ಒಬ್ಬರನ್ನ ಬಿಂಬಿಸುವಂತ ಕಾರ್ಯಕ್ರಮಗಳನ್ನು ಮಾಡಬಾರದು ಅಂತ ಹೇಳಿ ಹೈಕಮಾಂಡ್ ಕೂಡ ಹೇಳಿದೆ.
ನಮ್ಮ ಪಕ್ಷದಲ್ಲಿ ಈಗಾಗಲೇ ನಾವೆಲ್ಲ ಒಪ್ಕೊಂಡಿರ್ತಕ್ಕಂಥದ್ದು ಸಾಮೂಹಿಕ ನಾಯಕತ್ವ ಅಂತೇಳಿ. ಅದರಲ್ಲೇ ನಾವು ಹಿಂದೆ ನಾನು ಅಧ್ಯಕ್ಷನಾಗಿದ್ದಾಗಲೂ ಕೂಡ ಸಾಮೂಹಿಕ ನಾಯಕತ್ವದಲ್ಲೇ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ನಾವು ಈ ಬಾರಿ ಅಧಿಕಾರಕ್ಕೆ ಖಂಡಿತವಾಗಿ ಬರ್ತೀವಿ ಅಂತಕ್ಕಂಥದ್ದು ನಮಗೆಲ್ಲ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದರೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಅಥವಾ ನಮ್ಮ ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಕ್ಕಂಥದ್ದನ್ನು ನೋಡಿದರೆ ಜನ ಬೇಸತ್ತಿದ್ದಾರೆ.
ಇನ್ನು Siddaramaiah ಅವರಿಗೆ 75 ವರ್ಷ ಆಗಿದೆ. ಹೀಗಾಗಿ ಅಭಿಮಾನಿಗಳು ಜನ್ಮದಿನ ಆಚರಿಸಬೇಕು ಅಂತ ತೀರ್ಮಾನಿಸಿದ್ದಾರೆ. ನನ್ನನ್ನು ಕೂಡ ಕರೆದಿದ್ದಾರೆ, ನಾನು ಕೂಡ ಹೋಗ್ತೇನೆ ಅಂತ ಸಂಸದ DK Suresh ಅವರು ಹೇಳಿಕೆಯನ್ನ ಕೊಟ್ಟರು.
ಪಕ್ಷದಲ್ಲಿ ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಅವಕಾಶಗಳು ಕೊಟ್ಟಾಗಿದೆ, ಕೊಡ್ತಾ ಇದ್ದಾರೆ. ಯಾರನ್ನೂ ಕೂಡ ಕಡೆಗಣಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಅವರು ಪಕ್ಷದ ಹಿರಿಯ ಮುಖಂಡರುಗಳಿದ್ದಾರೆ, ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅದನ್ನು ಅವರು ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ ಹೋಗಿ ತಿಳಿಸ್ಬೇಕು. ಅವ್ರ ಮನಸ್ಸಲ್ಲಿ ಏನಿದೆ, ಏನು ತೊಂದರೆ ಆಗಿದೆ ಅನ್ನೋದನ್ನು ಅವ್ರು ತಿಳಿಸಿದ್ರೆ ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಹಿರಿಯ ನಾಯಕರುಗಳು ಮಾಧ್ಯಮಗಳ ಮುಂದೆ ಬರ್ತಾ ಇದ್ದಾರೆ, ಅದು ಎಲ್ಲ ಒಂದು ಕಡೆ ಪಕ್ಷಕ್ಕೆ ಇರುಸು ಮುರುಸಾಗೋದು ಸತ್ಯ ಅಂತಕ್ಕಂಥದ್ದನ್ನು ಒಪ್ಕೊಳ್ತೇನೆ.
ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ನೋಡ್ತಾ ಇದ್ವಿ DK Shivakumar ಅವರು ಸಾಮೂಹಿಕ ನಾಯಕತ್ವ ಅಂತ ಹೇಳ್ತಾ ಇದ್ದಾರೆ. ಅದು ಕರೆಕ್ಟ್ ಆಕ್ಚುಲಿ. ಇದುವರೆಗೂ congress ಪಕ್ಷ ನೆಕ್ಸ್ಟ್ ಎಲೆಕ್ಷನ್ಗಳನ್ನ ಫೇಸ್ ಮಾಡುವಂತ ಸಂದರ್ಭದಲ್ಲಿ ಅದರ ಒಂದು ಪದ್ಧತಿಯನ್ನ ಗಮನಿಸೋದಾದ್ರೆ kpcc ಅಧ್ಯಕ್ಷರು ಯಾರಾಗ್ತಾರೆ, ಗೆದ್ದಂತ ಸಂದರ್ಭದಲ್ಲಿ, ಬಹುಮತ ಬಂದಂತ ಸಂದರ್ಭದಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿರುವಂತದ್ದು congress ನ ಪದ್ಧತಿ. ಅದು ಚೇಂಜ್ ಆಗಿದ್ ಮಾತ್ರ ಪರಮೇಶ್ವರ್ ಅವರು ಅಧ್ಯಕ್ಷರಾದಂತ ಸಂದರ್ಭದಲ್ಲಿ, because ಅವ್ರು ಸೋತ್ರು ಅನ್ನುವ ಕಾರಣಕ್ಕೋಸ್ಕರ ಅದನ್ನ ಈಗ ಹೇಳ್ತಾ ಇದ್ದಾರೆ ಅಷ್ಟೇ. ಇದರಲ್ಲಿ ವಿವಾದನೂ ಇಲ್ಲ, ಭಿನ್ನಮತನೂ ಇಲ್ಲ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಅಂದ್ರೆ ಯಾವುದೇ ಪಕ್ಷದ ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಯಾರು ಕೂಡ ವ್ಯಕ್ತಿ ವಿಚಾರವಾಗಿ ಮಾತಾಡುವಂತ ಅಗತ್ಯತೆ ಇಲ್ಲ. ಯಾಕಂದ್ರೆ ಮುಖ್ಯವಾಗಿ kpcc ಅಧ್ಯಕ್ಷ DK Shivakumar ಅವರು ಈಗ ಮಾತಾಡಿರುವಂತದ್ದು ಒಬ್ಬ kpcc ಅಧ್ಯಕ್ಷರಾಗಿ, ರಾಜ್ಯದ ಅಧ್ಯಕ್ಷರಾಗಿ ಒಂದು ಮಾತನ್ನ ಹೇಳಿದರೆ ಅಂದ್ರೆ ಸಾಮೂಹಿಕವಾಗಿ ಹೋಗ್ಬೇಕು ಅನ್ನೋ ಒಂದು ಸಂದೇಶವನ್ನ ರವಾನೆಯನ್ನ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಇದೀಗ ರಾಜ್ಯ congress ನಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಒಂದು ರೀತಿ ನಾಯಕತ್ವ ಫೈಟ್ಗೆ ಈಗಾಗಲೇ ಹೈಕಮಾಂಡ್ ಇದಕ್ಕೆ ಮಧ್ಯಪ್ರವೇಶವನ್ನ ಮಾಡಿದ್ರು ಕೂಡ ಇದು ಎಲ್ಲೋ ಒಂದ್ ಕಡೆ congress ನ ನಾಯಕರುಗಳು ಈ ಒಂದು ವಿಚಾರದಲ್ಲಿ ಮತ್ತೆ ಫೈಟ್ ಅನ್ನ ಮುಂದುವರಿಸಿದ್ರೆ, ನೀವ್ ಹೇಳ್ದಂಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಭಿನ್ನಮತ, ಅಸಮಾಧಾನ ಬೇರೆ ಯಾವುದೇ ಇಲ್ಲದೇ ಇದ್ರೂ ಕೂಡ ಒಂದು ರೀತಿ congress ನಲ್ಲಿ ಈಗ ಅನಿವಾರ್ಯವಾಗಿ ಸಾಮೂಹಿಕವಾಗಿ ಹೋದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಚುನಾವಣೆ ಗೆಲ್ಬಹುದು ಅನ್ನುವಂಥದ್ದು. ಆದರೆ ಮತ್ತೊಂದು ಕಡೆ ಈಗಾಗಲೇ ನೀವು ನೋಡಬಹುದು, ಮಾಜಿ ಮುಖ್ಯಮಂತ್ರಿ Siddaramaiah ಕೂಡ ಅವರದೇ ಆದಂತಹ ಟೀಮ್ನಲ್ಲಿ ಒಂದು ರೀತಿ ಬೇರೆ ಬೇರೆ ಸರ್ಕಸ್ ಅನ್ನ ಮಾಡ್ತಿದ್ದಾರೆ. ಮತ್ತೆ ಈಗಾಗಲೇ 75 ವರ್ಷ ತುಂಬಿರೋದಕ್ಕೆ ಈಗಾಗಲೇ ಸಿದ್ದರಾಮೋತ್ಸವ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಎಲ್ಲ ಒಂದ್ ಕಡೆ ಅದು ಶಕ್ತಿ ಪ್ರದರ್ಶನ ಅನ್ನೋದು ಕೂಡ ರಾಜ್ಯ congress ನ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಮತ್ತೆ kpcc ಅಧ್ಯಕ್ಷ DK Shivakumar ಅವರು ಕೂಡ ಈ ಒಂದು ವಿಚಾರವಾಗಿ ಹೆಚ್ಚಿನ ಮಾತಾಡಲಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಇದು ಮುಖ್ಯವಾಗಿ congress ನಲ್ಲಿ ಬರೀ ಪಕ್ಷಕ್ಕಷ್ಟೇ ಸೀಮಿತ, ಅಂದ್ರೆ ಪಕ್ಷವನ್ನ ಪೂಜೆಯನ್ನ ಮಾಡಬೇಕು, ಆದ್ರೆ ವ್ಯಕ್ತಿಯನ್ನ ಪೂಜೆ ಮಾಡೋ ಅಗತ್ಯ ಇದೆಯಲ್ಲ ಅನ್ನೋ ಮಾತನ್ನ ಪರೋಕ್ಷವಾಗಿ Siddaramaiah ಏನು ಕಾರ್ಯಕ್ರಮಕ್ಕೆ ಒಂದೊಂದು ಟಾಂಗನ್ನ ಕೊಟ್ಟಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಇದು ಸಾಮೂಹಿಕ ನಾಯಕತ್ವದಲ್ಲೇ ಹೋಗ್ಬೇಕು, ಸಾಮೂಹಿಕ ನಾಯಕತ್ವದಲ್ಲಿ ಹೋದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಗೆಲ್ಬಹುದು ಅನ್ನುವಂಥದ್ದು. ಮತ್ತೆ ಈಗ congress ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು Siddaramaiah ಅವರನ್ನ ಬಿಟ್ಟರೆ ಬೇರೆ ಯಾರು ನಾಯಕರು ಇಲ್ಲ ಅನ್ನುವಂಥದ್ದು. ಅಂದ್ರೆ DK Shivakumar ಅವರು ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ congress ನ ಸಂಪ್ರದಾಯದ ಪ್ರಕಾರವಾಗಿ ಮುಂದೆ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಯಾರು ಪಕ್ಷದ ಅಧ್ಯಕ್ಷ ಆಗಿರ್ತಾರೆ ಅವರು ಮುಂಬರ್ತಕ್ಕಂಥ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಈಗ ನೀವು ಹೇಳ್ದಂಗೆ ಹಿಂದೆ ಏನು ಮಾಜಿ DCM Parameshwar ಅವರು ಸೋತಂತ ಸಂದರ್ಭದಲ್ಲಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೈ ತಪ್ಪಿತ್ತು, ಮತ್ತೆ Siddaramaiah ಅವಕಾಶ ಸಿಕ್ಕಿತ್ತು. ಈಗ ಮುಖ್ಯವಾಗಿ ಮತ್ತೆ ಮುಂಬರ್ತಕ್ಕಂಥ 2023ರ ಸಂದರ್ಭದಲ್ಲಿ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದು congress ವಲಯದಲ್ಲಿ ಇನ್ನೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ.
ಆಕ್ಚುಲಿ ಕೃಷ್ಣ, ಈಗ ಸಿದ್ದರಾಮೋತ್ಸವ ನಡೀತಾ ಇದೆಯಲ್ಲ, ಆ ಸಂದರ್ಭದಲ್ಲಿ ಯಾವ ಪ್ರಮುಖ congress ನಾಯಕರು ಗೈರು ಹಾಜರಾದಾಗ ಓ ಇವ್ರದ್ದು ಅಸಮಾಧಾನ ಇದೆ ಅಂತ ಬಿಂಬಿಸುವಂತ ಕೆಲಸ ಬೇಕಿದ್ರೆ ಆಗುತ್ತೆ ಏನೋ ಗೊತ್ತಿಲ್ಲ. ಆದ್ರೆ DK Shivakumar ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಕರೆದಿದ್ದಾರೆ ನಮ್ಮನ್ನ, ನಾವು ಕೂಡ ಹೋಗ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ವೆರಿ ಕ್ಲಿಯರ್, ಇವರೆಲ್ಲರೂ ಕೂಡ ನಾಯಕರೆಲ್ಲರೂ ಕೂಡ ಈ ಎಲೆಕ್ಷನ್ ವರ್ಷದಲ್ಲಿ ನಾವು ಯಾರೂ ಕೂಡ ಅಸಮಾಧಾನವನ್ನ ತೋರಿಸ್ಕೊಳ್ಬಾರ್ದು, ನಮ್ಮ ನಾಯಕ Siddaramaiah ಅಲ್ವಾ, ಓಕೆ ಹೋಗೋಣ, ಅದ್ರಲ್ಲಿ ತಪ್ಪೇನಿದೆ ಅನ್ನುವಂಥ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಸಾಮೂಹಿಕ ನಾಯಕತ್ವದ ಜೊತೆಗೆ ಯಾರ ಜೊತೆನೂ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವಂಥ ಸಂದೇಶ ಕೊಡೋದು.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗ ನಾಯಕತ್ವ ವಿಚಾರದಲ್ಲಿ ಬೇರೆ ಏನಾದ್ರು ಮಾತಾಡ್ತಾರೆ ಅದು ವಿರೋಧ ಪಕ್ಷಗಳಿಗೆ ಆಹಾರ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ DK Shivakumar ಅವರು ಈಗ ಈ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ DK Shivakumar ಅವರು Siddaramaiah ಮುಂದಿನ ಅಭ್ಯರ್ಥಿ ಅನ್ನೋ ಒಂದು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದು ಕೂಡ ಕಡಾಖಂಡಿತವಾಗಿ ಒಪ್ಕೊಳ್ತಾ ಇಲ್ಲ. ಅದೇನೇ ಇದ್ರೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ತೀರ್ಮಾನ ಆಗುತ್ತೆ. ಈಗ ಸದ್ಯಕ್ಕಂತೂ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗ್ಬೇಕು ಅನ್ನೋ ಒಂದು ಸಂದೇಶವನ್ನ DK Shivakumar ಅವರು ರವಾನೆಯನ್ನ ಮಾಡ್ತಿದ್ದಾರೆ. ಮತ್ತೆ ಈಗಾಗಲೇ ನೀವು ಸಾಕಷ್ಟು ಸಂದರ್ಭದಲ್ಲಿ ಗಮನಿಸಿರ್ಬೋದು, Siddaramaiah ಪರವಾಗಿ Siddaramaiah ಸೇರಿದಂತೆ ಮುಂದಿನ ಅಭ್ಯರ್ಥಿ ಬಗ್ಗೆ, ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಬಗ್ಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. congress Siddaramaiah ಪರವಾದಂತಹ ಶಾಸಕರೇ ಸಾಕಷ್ಟು ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ಆದರೆ DK Shivakumar ಅವರು ಒಂದು ಅಧ್ಯಕ್ಷರಾಗಿ ಒಂದು ರೀತಿ ಎಚ್ಚರಿಕೆ ಸಂದೇಶವನ್ನು ರವಾನೆಯನ್ನು ಮಾಡಿದ್ರು ಕೂಡ ಅದು ಮತ್ತೆ ಮುಂದುವರೆದಿದೆ. ಈಗ ಮುಖ್ಯವಾಗಿ Siddaramaiah 75 ವರ್ಷ ಕಾರ್ಯಕ್ರಮ ಸಂದರ್ಭದಲ್ಲಿ ಯಾರು congress ನಾಯಕರು ಬರ್ತಾರೆ ಅವರು ಸಹಜವಾಗಿಯೇ ಅವರಿಗೆ ಅಸಮಾಧಾನ ಇದೆ Siddaramaiah ಕಾರ್ಯಕ್ರಮದಿಂದ, Siddaramaiah ಯಿಂದ ದೂರ ಉಳಿದಿದೆ ಕೂಡ ಬಿಂಬಿತವಾಗುತ್ತೆ. ಆದ್ರೆ ಸದ್ಯಕ್ಕಂತೂ DK Shivakumar ಅವರು ಹೇಳಿದ್ದಾರೆ, Siddaramaiah ಸೇರಿದಂತೆ ಬಹುತೇಕವಾದಂತಹ ಲೀಡರ್ಗಳಿಗೆ ಹುಟ್ಟುಹಬ್ಬ ಆಚರಣೆಗೆ ಅವರದಂತ ಕಾರ್ಯಕರ್ತರು ಅಭಿಮಾನಿಗಳು ಮಾಡ್ತಾರೆ, ಅದಕ್ಕೆ ನಾವೆಲ್ಲರೂ ಕೂಡ ಹೋಗೋದು ಅದೇನು ಬೇರೆ ಇಲ್ಲ ಅನ್ನೋ ಮಾತನ್ನ DK Shivakumar ಈ ಮುಖಾಂತರವಾಗಿ ಹೇಳಿದ್ದಾರೆ. ಅಂದ್ರೆ ಈಗ ಸದ್ಯಕ್ಕಂತೂ ಒಂದು ರೀತಿ ಸಾಮೂಹಿಕವಾಗಿ ಅಂದ್ರೆ ಒಟ್ಟಾಗಿ ಹೋಗ್ಬೇಕು ಅನ್ನೋ ಸಂದೇಶವನ್ನ ಎಲ್ರಿಗೂ ಕೂಡ ರವಾನೆಯನ್ನ DK Shivakumar ಅವರು ಈ ಮುಖಾಂತರವಾಗಿ ಮಾಡಿದ್ದಾರೆ. ಇವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಸಾಮೂಹಿಕ ವಿಚಾರವನ್ನೇ ಒತ್ತಿ ಒತ್ತಿ DK Shivakumar ಅವರು ಹೇಳಿರುವಂತದ್ದು ಇದು ಎಲ್ಲ ಒಂದ್ ಕಡೆ ಯಾರು ಬೇರೆ ಬೇರೆ ಅಂದ್ರೆ ಮುಂದಿನ ಮುಖ್ಯಮಂತ್ರಿ.
ಯಾಕೆಂದ್ರೆ ಇಷ್ಟು ದಿನನೂ ಕೂಡ ಕೃಷ್ಣ